ಇಂಥ ಒಳ್ಳೆ ಜಾಗದ ಬಗ್ಗೆ ನಮಗೆ ಯಾರು ಮಾಹಿತಿನೇ ಕೊಡ್ಲಿಲ್ವಾ? ಇಲ್ಲ ನಾವೇ ಅರ್ಧ ಬರ್ಧ ತಿಳ್ಕೊಂಡ್ವಾ? ಧರ್ಮಸ್ಥಳದಿಂದ 4 ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಒಂದು ಅದ್ಭುತವಾದ ಮಂದಿರ ಐತೆ ಅಂತ. ಇದು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಧರ್ಮಸ್ಥಳದಿಂದ 4 ಕಿಲೋಮೀಟರ್ ಮುಂದೆ ಇರೋ ರಾಮ ಮಂದಿರದ ಬಗ್ಗೆ, ಶ್ರೀರಾಮ ಕ್ಷೇತ್ರ. ಇದ್ರ ಬಗ್ಗೆ ನನಗೆ ಒಂದು ಪಿನ್ ಪಾಯಿಂಟ್ ಐಡಿಯಾ ಇರ್ಲಿಲ್ಲ. ನನಗೆ ಇದನ್ನ ಯಾರೋ ಹೇಳಿದ್ರು, ಡ್ರಾಪ್ ಕೊಡ್ಬೇಕಾದ್ರೆ ಆ ಜಾಗಕ್ಕೆ ಹೋಗು ನೋಡು, ಚೆನ್ನಾಗೈತೆ, ಒಳ್ಳೆ ಜಾಗ, ಅದ್ನು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು. ಇಷ್ಟೊಂದ್ ಚೆನ್ನಾಗೈತಲ್ಲ ಈ ಜಾಗದ ಬಗ್ಗೆ ನಮಗೆಲ್ಲ ಯಾಕೆ ಗೊತ್ತಿಲ್ಲ? ಅಂದ್ರೆ ಈ ಜಾಗ ಮಾತ್ರ ಸಖತ್ತಾಗೈತೆ. ಇದು ಹೆಂಗೆ ಅಂದ್ರೆ ಧರ್ಮಸ್ಥಳದಿಂದ ಚಿಕ್ಕಮಂಗ್ಳೂರು ಮಂಗಳೂರು ರೂಟ್ ಬರ್ತೀವ್ರಲ್ಲ, ಆ ದಾರಿಲೇ ಆ ಕಡೆಯಿಂದ ಬರ್ಬೇಕು, ಆ ದಾರಿಲೇ ಲೆಫ್ಟ್ ಸೈಡ್ ಗೆ ಸಿಗುತ್ತೆ. ನಾನಿರೋ ಮಟ್ಟಿಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಯಾಕೆ ಅಂದ್ರೆ ಧರ್ಮಸ್ಥಳದಲ್ಲಿರೋ ಜನ ಇಲ್ಲಿಲ್ಲ. ಈ ಜಾಗ ಎಲ್ಲ ನಮಗೆ ಇಷ್ಟ ದಿನ ಯಾಕೆ ಗೊತ್ತಿರ್ಲಿಲ್ಲ ಅಂತಲೇ ಗೊತ್ತಿಲ್ಲ. ನಿಮ್ಗಳಿಗೆ ಎಲ್ಲರಿಗೂ ಗೊತ್ತಿದ್ರೆ ಕಮೆಂಟ್ ಹಾಕಿ ಗೊತ್ತಿತ್ತು ಅಂತ, ಗೊತ್ತಿಲ್ಲದೆ ಇದ್ರೆ ಬಂದು ನೋಡ್ಕೊ ಹೋಗಿ. ಇಲ್ಲ ಅವರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಧರ್ಮಸ್ಥಳದಿಂದ 4 ಕಿಲೋಮೀಟರ್ ಮುಂದಕ್ಕೆ ಬಂತು ಅಂದ್ರೆ ಈ ರಾಮ ಮಂದಿರ ಸಿಗುತ್ತೆ. ಎಲ್ಲರೂ ಬಂದು ಈ ರಾಮ ಮಂದಿರ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂದ್ರೆ ಈ ರಾಮ ಮಂದಿರ ಅಷ್ಟೊಂದು ಚೆನ್ನಾಗೈತೆ.
ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to new video. ಇವತ್ತು ಟಾಪಿಕ್ ಏನು ಅಂದ್ರೆ ಧರ್ಮಸ್ಥಳದಿಂದ 4 ಕಿಲೋಮೀಟರ್ ಮುಂದಕ್ಕೆ ಬಂದ್ರೆ ಒಂದು ಅದ್ಭುತವಾದ ಮಂದಿರ ಐತೆ ಅಂತ ನನಗೂ ಗೊತ್ತಾಗಿದ್ದೆ ಈಗ. ಇದು ನಾನು ಯಾರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಧರ್ಮಸ್ಥಳದಿಂದ 4 ಕಿಲೋಮೀಟರ್ ಮುಂದೆ ಇರೋ ರಾಮ ಮಂದಿರದ ಬಗ್ಗೆ, ಶ್ರೀರಾಮ ಕ್ಷೇತ್ರ. ಇದೇ ರಾಮ ಮಂದಿರ. ಆದ್ರೆ ರಾಮ ಮಂದಿರ ಮಾತ್ರ ಸಖತ್ತಾಗೈತೆ. ಇದ್ರ ಬಗ್ಗೆ ನನಗೆ ಒಂದು ಪಿನ್ ಪಾಯಿಂಟ್ ಐಡಿಯಾ ಇರ್ಲಿಲ್ಲ. ನನಗೆ ಇದನ್ನ ಯಾರೋ ಹೇಳಿದ್ರು, ಡ್ರಾಪ್ ಕೊಡ್ಬೇಕಾದ್ರೆ ಆ ಜಾಗಕ್ಕೆ ಹೋಗು ನೋಡು, ಚೆನ್ನಾಗೈತೆ, ಒಳ್ಳೆ ಜಾಗ, ಅದ್ನು ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು. ನಾನು ಓಕೆ ಅಂತ ಇಟ್ಕೊಂಡಿದ್ದೆ. ಅದಾದ್ಮೇಲೆ ಗೂಗಲ್ ಅಲ್ಲಿ ತೆಗ್ದು ನೋಡ್ದೆ, ಇಷ್ಟೊಂದ್ ಚೆನ್ನಾಗೈತಲ್ಲ ಈ ಜಾಗದ ಬಗ್ಗೆ ನಮಗೆಲ್ಲ ಯಾಕೆ ಗೊತ್ತಿಲ್ಲ? ನಿಮಗಳಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನನಗಂತೂ ಗೊತ್ತಿರ್ಲಿಲ್ಲ. ನಮ್ ಫ್ರೆಂಡ್ಸ್ನು ವಿಚಾರಿಸ್ದೆ, ಅವ್ರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಈ ಜಾಗ ಮಾತ್ರ ಸಖತ್ತಾಗೈತೆ. ಇದೇ ಆ ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ, ಈ ದೇವಸ್ಥಾನದ ಫುಲ್ ವಿಡಿಯೋ ಮಾಡಿ ಈಗ ಈ ವಿಡಿಯೋದಲ್ಲಿ ಫುಲ್ ವಿಡಿಯೋ ಹಾಕ್ತೀನಿ. ಇದು ಹೆಂಗೆ ಅಂದ್ರೆ ಧರ್ಮಸ್ಥಳದಿಂದ ಚಿಕ್ಕಮಂಗ್ಳೂರು ಮಂಗಳೂರು ರೂಟ್ ಬರ್ತೀವ್ರಲ್ಲ, ಆ ದಾರಿಲೇ ಆ ಕಡೆಯಿಂದ ಬರ್ಬೇಕು, ಆ ದಾರಿಲೇ ಲೆಫ್ಟ್ ಸೈಡ್ಗೆ ಸಿಗುತ್ತೆ. ಆದ್ರೆ ದೇವಸ್ಥಾನ ಮಾತ್ರ ಸಖತ್ತಾಗೈತೆ.
ಇನ್ನೂ ಯಾರ್ಯಾರಿಗೆ ಗೊತ್ತಿಲ್ಲ ಈ ದೇವಸ್ಥಾನದ ಬಗ್ಗೆ, ಎಲ್ಲರೂ ಬನ್ನಿ ನೋಡಿ. ನಾನು ಮಟ್ಟಿಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ, ಯಾಕೆ ಅಂದ್ರೆ ಧರ್ಮಸ್ಥಳದಲ್ಲಿರೋ ಜನ ಇಲ್ಲಿಲ್ಲ. ಗೊತ್ತಿದ್ದಿದ್ರೆ ಎಲ್ಲರೂ ಬರೋರು ಅಂತ ಅನ್ಕಂತೀನಿ. ನನಗೆ ಯಾರೋ ಹೇಳಿದ್ದು, ಇಲ್ಲಿ ಲೋಕಲ್ ವ್ಯಕ್ತಿಗಳು ಹೇಳಿದ್ದು. ಹಂಗೆ ಇದ್ರ ಬಗ್ಗೆ ಒಂದ್ಸರಿ ತೆಗ್ದು ನೋಡಿದಾಗ ಅಂತ ವೈರಲ್ ಆಗಿರೋ ವಿಡಿಯೋಗಳು ಯಾವೂ ಇಲ್ಲ. ಆ ಕಾರಣದಿಂದ ಹ್ಞೂ ಓಕೆ ಇಲ್ಲಿಗೆ ಹೋಗ್ಬೋದು, ಧರ್ಮಸ್ಥಳಕ್ಕೆ ಬೆಳಗಿನ ಜಾವ ಹೋಗಿ ದರ್ಶನ ಮಾಡ್ಕೊಂಡ್ರಾತು ಅಂತ ಫಸ್ಟ್ ದರ್ಶನನೇ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಬಂದು ಇದ್ರ ಬಗ್ಗೆ ಏನೇನು ಹೇಳ್ಬೋದು ತಿಳಿಸ್ಕೊಡ್ತೀನಂತೆ, ಬನ್ನಿ. ಈ ಜಾಗ ಎಲ್ಲ ನಮಗೆ ಇಷ್ಟು ದಿನ ಯಾಕೆ ಗೊತ್ತಿರ್ಲಿಲ್ಲ ಅಂತಲೇ ಗೊತ್ತಿಲ್ಲ. ಇಂಥ ಒಳ್ಳೆ ಜಾಗದ ಬಗ್ಗೆ ನಮಗೆ ಯಾರು ಮಾಹಿತಿನೇ ಕೊಡ್ಲಿಲ್ವಾ, ಇಲ್ಲ ನಾವೇ ಅರ್ಧ ಬರ್ಧ ತಿಳ್ಕೊಂಡ್ವಾ? ನಿಮ್ಗಳಿಗೆ ಎಲ್ಲರಿಗೂ ಗೊತ್ತಿದ್ರೆ ಕಮೆಂಟ್ ಹಾಕಿ ಗೊತ್ತಿತ್ತು ಅಂತ, ಗೊತ್ತಿಲ್ಲದೆ ಇದ್ರೆ ಬಂದು ನೋಡ್ಕೊ ಹೋಗಿ. ಒಳ್ಳೆ ಚೆನ್ನಾಗೈತೆ ದೇವಸ್ಥಾನ, ಇದೇ ಎಂಟ್ರೆನ್ಸು. ದೇವಸ್ಥಾನವಂತೂ ಮಸ್ತಾಗೈತೆ, ಬನ್ನಿ ಒಳಗೆ ಹೋಗೋಣ. ದೇವಸ್ಥಾನದೊಳಗೆ ವಿಡಿಯೋ ಮಾಡಂಗಿಲ್ವಂತೆ, ಆದ್ರೂ ನಾನು ಮಾಡ್ತಾ ಇದ್ದೀನಿ. ದೇವಸ್ಥಾನ ತೋರಿಸ್ತೀನಿ, ಪರ್ಫೆಕ್ಟಾಗಿ ತೋರ್ಸೋಕ್ಕಾಗಲ್ಲ, ಹಿಂಗೆ ಆ್ಯಂಗಲ್ ಉಲ್ಟಾ ಮಾಡಿ ಹಿಂಗೆ ತೋರಿಸ್ತೀನಿ.
ಶ್ರೀ ಸರೋಜರ ಇದೆ ನನ್ನ ಕಣ್ಣುಗಳ ಅಂಜನ, ಮನದ ಕನ್ನಡಿಯನ್ನು ಹೊಳೆಯಿಸಿ ನಿನ್ನ ರೂಪವನ್ನೇ ಕಾಣಲಿ ಹನುಮನ.
ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇಲ್ಲ, ಆದರೂ ಮಾಡ್ತಾ ಇದ್ದೀನಿ, ಏನಂತಾರೋ ಗೊತ್ತಿಲ್ಲ.
ಸಂಕಟದ ಬೆಂಕಿ ನಂದಿಸು ನಿನ್ನ ನೋಮ ಜಪವಿ ನಿಂದೆ. ವಾಯುವೇಗ ಹನುಮಂತ ರಘುಪತಿ ಭಕ್ತ ವೀರ, ಜಯ ಹನುಮಾನ ಜ್ಞಾನ ಗುಣ ಸಾಗರ. ಈ ಜಪವೇ ನನ್ನ ಧೈರ್ಯ ತೀರ. ಜಯ ಹನುಮನ ಜ್ಞಾನ ಗುಣ ಸಾಗರ ಎಂದು ನಾಲಿಗೆ ಮೇಲೆ ನಾದ.
ಈಗ ದೇವಸ್ಥಾನ ಎಲ್ಲ ನೋಡ್ಕೊ ಬಂದಿದ್ದಾಯ್ತು. ಏನು ಅಂದರೆ ದೇವಸ್ಥಾನದೊಳಗೆ ವಿಡಿಯೋ ಮಾಡೋಕ್ಕೆ ಪರ್ಮಿಷನ್ ಇರಲಿಲ್ಲ, ಅದರಿಂದಾಗಿ ಏನು ಮಾತಾಡೋಕ್ಕೂ ಆಗಲಿಲ್ಲ. ಬರೀ ಹಂಗೆ ಕದ್ದು ಕದ್ದು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಈಗ ಮುಂದೆ ಇದು ದೇವಸ್ಥಾನದ ಒಂದು ಸರೌಂಡಿಂಗ್ ಫುಲ್ ರೌಂಡು ವಿಡಿಯೋ ಮಾಡಿ ಹಾಕ್ತೀನಿ.
ಭಯ ಕರ್ಬೇಯ ಪಿಂಗಾಕ್ಷಿ ದೈತ್ಯದಳದ ಭಂಗ ನಿನ್ನ ಕತೆ ಕೇಳಿ ಹೃದಯವೇ ಮೃದು. ವಾಯುವೇಗ ಹನುಮಂತ ಓಡೋ ಹೃದಯದೊಳಗೆ, ಸಂಕಟದ ಬೆಂಕಿ ನಂದಿಸು ನಿನ್ನ ನಾಮ ಜಪವಿನಿಂದೆ. ವಾಯುವೇಗ ಹನುಮಂತ ರಘುಪತಿ ಭಕ್ತ ವೀರ, ಜಯ ಹನುಮಾನ ಜ್ವಾನ ಗುಣ ಸಾಗರ. ಈ ಜಪವೇ ನನ್ನ ಧೈರ್ಯ ತೀರ. ರಪತಿ ಕೀನ್ಹಿ ಬಹುತಿ ಬಡಾಯಿ ತುಬು ಮಮ ಪ್ರಿಯ ಭರತ ಸಮ್ಮ.
ಈ ರಾಮ ಮಂದಿರ ಬಗ್ಗೆ ಸುಮಾರು ಜನಕ್ಕಂತೂ ಗೊತ್ತಿಲ್ಲ, ಅದೇ ರೀತಿ ನನಗೂ ಗೊತ್ತಿರಲಿಲ್ಲ. ನನಗೆ ಗೊತ್ತಾಗಿದ್ದೆ ಇಲ್ಲಿಗೆ ಬರ್ಬೇಕಾದ್ರೆ ಜರ್ನಿ ಮಧ್ಯೆ ಒಬ್ಬರು ಸಿಕ್ಕಿ ಈ ಮಾತನ್ನು ಹೇಳಿದ್ದಕ್ಕೆ. ಅದಕ್ಕೋಸ್ಕರ ನೀವು ನಿಮಗೆ ಯಾರ್ಯಾರು ಗೊತ್ತಿಲ್ಲ ಅವರಿಗೆ ಒಂದು ಮಾತು ಹೇಳ್ತಿದ್ದೀನಿ. ಧರ್ಮಸ್ಥಳದಿಂದ 4 ಕಿಲೋಮೀಟ್ರ್ ಮುಂದಕ್ಕೆ ಬಂತು ಅಂದರೆ ಈ ರಾಮ ಮಂದಿರ ಸಿಗುತ್ತೆ. ಎಲ್ಲರೂ ಬಂದು ಈ ರಾಮ ಮಂದಿರ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಈ ರಾಮ ಮಂದಿರ ಅಷ್ಟೊಂದು ಚೆನ್ನಾಗೈತೆ. ಈ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗಿರುತ್ತೆ ಅಂತ ಅನ್ಕೊಂತೀನಿ. ಆಮೇಲೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇನ್ನೂ ಇದಕ್ಕಿಂತ ಒಳ್ಳೆಯ ವಿಡಿಯೋ ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.